ಪೊಲೀಸರು ಕೇಳಿದ್ರು, ನಿಮ್ಮ ಹತ್ರ ಅಮೌಂಟ್ ಎಷ್ಟಿದೆ ಅಂತ. ನಾವು ಹೇಳಿದ್ರೆ ನಾವು ಒಂದು ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ ಅಂತ. ಅದಕ್ಕೆ ಅವರು ಬಿಟ್ಟು ಕಳಿಸಿದ್ರು. ಯಾಕೆ ಆ ಥರ ಕೇಳಿದ್ರು ಅಂದರೆ, ಇವಾಗೆಲ್ಲ ಎಲೆಕ್ಷನ್ ಬರ್ತಿದೆಯಲ್ಲ, ಅದಕ್ಕೆ ಅಮೌಂಟು ಇಟ್ಕೊಂಡು ಬೇರೆ ಕಡೆ ಕಾರಲ್ಲೆಲ್ಲ ಸಾಗಿಸ್ತಾರೆ ಅಂತ ಹೇಳಿ ಆ ಥರ ಪೊಲೀಸರು ಕಾರೆಲ್ಲ ನಿಲ್ಲಿಸಿ ಆ ಥರ ಚೆಕ್ ಮಾಡಿ ಕಳಿಸ್ತಾ ಇದ್ದಾರೆ. ಬೇರೆ ಬಾರ್ಡ್ರ್ ಬಂದಿದ್ದೀವಲ್ಲ, ಅದಕ್ಕೋಸ್ಕರ. ನನ್ನ ನಾದಿನಿ, ಎರಡನೇ ನಾದಿನಿ ಸೀಮಂತ ನಡೀತಿದೆಯಲ್ಲ, ಅವಳ ತಂಗಿ ಇದು, ಅವಳು ರೆಡಿಯಾಗಿರೋದು ನೋಡಿ. ನಾನು ಫಂಕ್ಷನ್ಗೆ ಅಟೆಂಡ್ ಆಗಿ ಅವಳಿಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ. ಇದು ನನ್ನ ಮಗ. ಸೀಮಂತ ಎಲ್ಲ ಚೆನ್ನಾಗಿ ನಡೀತು. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಗ್ರ್ಯಾಂಡಾಗಿ ಮಾಡಿದರು. ಚೆನ್ನಾಗಿ ಫೋಟೋಸ್ ಎಲ್ಲ ತಗೊಂಡ್ವಿ, ವೀಡಿಯೋಸ್ ಎಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ಅವಳ ಎರಡನೇ ತಂಗಿ, ನನ್ನ ಎರಡನೇ ನಾದಿನಿ. ಇದು ನಮ್ಮ ಭಾಗ್ಯಕ್ಕ ಅಂತ. ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ, ಮುಯ್ಯೆಲ್ಲ ಕೊಡ್ತಾ ಇದ್ದಾರೆ. ಚೆನ್ನಾಗಿತ್ತು ಫಂಕ್ಷನ್ಸ್ ಎಲ್ಲ, ಊಟ ಎಲ್ಲ ಚೆನ್ನಾಗಿತ್ತು. ಇದು ನಮ್ಮ ಹಸ್ಬೆಂಡು ಮತ್ತು ನಾನು ಫೋಟೋ ತೆಗೆಸ್ಕೊಂಡ್ವಿ. ಲಾಸ್ಟಲ್ಲಿ ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ, ನನ್ನ ಮಾರ್ಗಿತ್ತಿ ಮತ್ತು ಅವ್ರ ಹಸ್ಬೆಂಡ್ ಎಲ್ಲ ನಿಂತ್ಕೊಂಡು ಒಂದು ಫೋಟೋ.